ನೆತ್ತಿಯಿಂದ ಪಾದದವರೆಗೆ ಎಂಥ ಪ್ರಾಬ್ಲಮ್ ಇದ್ರೂ ಸರಿ ಈ ಒಂದು ಔಷಧ ಸಾಕು ಮಾತ್ರೆನ ಬಿಟ್ಟು ಆಹಾರದಲ್ಲೇ ನೀವು ಬದುಕಬೇಕು ನಾಲ್ಕು ಸಾವಿರದ ನಾನ್ನೂರ ನಲವತ್ತೆಂಟು ಕಾಯಿಲೆಗೂ ಒಂದೇ ಮದ್ದು ಎಲ್ಲಾ ಕಾಯಿಲೆಗಳು ರಾಮಬಾಣ ಬಿ ಪಿ ಇರ್ಬೋದು ಶುಗರ್ ಇರ್ಬೋದು ಆಸ್ಮಾ ಇರ್ಬೋದು ಪೈಲ್ಸ್ ಇರ್ಬೋದು ಮೈಗ್ರೀನ್ ಇರ್ಬೋದು ಯಾಕೆ ಕೊರೋನಾಗೂ ಸೂಪರ್ ಮದ್ದಿದು ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಥ್ಯಾಂಕ್ ಯು ಈ ಹೊಸ ವರ್ಷ ಕಾಯಿಲೆ ಇಲ್ಲದೆ ಬದುಕಬೇಕು ಮಾತ್ರೆನ ಬಿಟ್ಟು ಆಹಾರದಲ್ಲೇ ನೀವು ಬದುಕಬೇಕು ಇದೇ ನಮ್ಮ ಉದ್ದೇಶ ಈಗ ಇನ್ಮೇಲೆ ನಮಗೆ ಯಾವುದು ರೋಗ ಬರಬಾರ್ದು ನಾನು ಚೆನ್ನಾಗಿರಬೇಕು ಅಂದರೆ ಪ್ರಿವೆನ್ಷನ್ ಬೆಟರ್ ದೆನ್ ಕ್ಯೂರ್ ಅಂದರೆ ನಾಳೆ ಬರ್ತಕ್ಕಂಥ ಖಾಯಿಲೆಗಳನ್ನ ತಡೆಗೆ ಇಡ್ತಕ್ಕಂಥ ಒಂದು ಔಷಧವನ್ನು ಇವತ್ತು ನಾವು ಮಾಡೋಣ ಕಾಯಿಲೆ ಏನಕ್ಕೆ ಬರುತ್ತೆ ಮೊದಲನೇದಾಗಿ ಅಂದರೆ ನಮ್ಮ ದೇಹದಲ್ಲಿ ರಕ್ತ ಕಣಗಳು ಸತ್ತೋಗ್ಬಿಟ್ರೆ ಅದನ್ನು ದೇಹ ಹೊರಗಡೆ ತಳ್ಳಬೇಕು ಆದರೆ ತಳ್ಳೋಕ್ಕಾಗಲ್ಲ ತಳ್ಳಕ್ಕಾಗದೇ ಇದ್ದಾಗ ಅಲ್ಲಿ ಇನ್ಫೆಕ್ಷನ್ ಬರ್ತಾ ಇರುತ್ತೆ ಆ ರೋಗ ನಮಗೆ ಉಲ್ಪಣ ಆಗುತ್ತೆ ಇವಾಗ ನಾನು ಹೇಳೋ ಔಷಧ ಸತ್ತೋಗಿರೋ ಸೆಲ್ಗಳನ್ನ ಹೊರಗಡೆ ಕಳಿಸಿ ಹೊಸ ಸೆಲ್ಲು ಉತ್ಪತ್ತಿ ಆಗುತ್ತೆ ಇದರ ಅರ್ಥ ಏನಪ್ಪ ಅಂದರೆ ಇರ್ತಕ್ಕಂಥ ಕಾಯಿಲೆವನ್ನು ಹೋಗ್ಲಾಡ್ಸಕ್ಕಂಥ ಒಂದು ಮಹತ್ವವಾದ ಸಪ್ಲಿಮೆಂಟ್ರಿ ನೆತ್ತಿಯಿಂದ ಪಾದದವರೆಗೆ ಎಂಥ ಪ್ರಾಬ್ಲಮ್ ಇದ್ರೂ ಸರಿ ಈ ಒಂದು ಔಷಧ ಸಾಕು ರಿಸಲ್ಟ್ ಪಕ್ಕಾ ಇದೆ ನಾಲ್ಕು ಸಾವಿರದ ನಾನ್ನೂರ ನಲವತ್ತೆಂಟು ಕಾಯಿಲೆಗೂ ಒಂದೇ ಮದ್ದು ನಾಟ್ ಮದ್ದು ಸಪ್ಲಿಮೆಂಟ್ರಿ ಇದು ಇದು ಹೆಸರು ಆ್ಯಕ್ಚುಲಿ ಮುಪ್ಪು ಅಂತ ಮುಪ್ಪು ಅಂದರೆ ಆರು ಬಗೆಯ ಉಪ್ಪುಗಳನ್ನು ಸೇರಿಸಿ ರೂಪದಲ್ಲಿ ತಂದು ಮಾಡುವಂಥ ಈ ಸಪ್ಲಿಮೆಂಟ್ರಿ ಹೆಸರು ಮುಪ್ಪು ಎಲ್ಲ ಕಾಯಿಲೆಗೂ ರಾಮಬಾಣ ಬಿ ಪಿ ಇರ್ಬೋದು ಶುಗರ್ ಇರ್ಬೋದು ಆಸ್ಮಾ ಇರ್ಬೋದು ಪೈಲ್ಸ್ ಇರ್ಬೋದು ಮೈಗ್ರೇನ್ ಇರ್ಬೋದು ಯಾಕೆ ಕೊರೋನಾಗೂ ಸೂಪರ್ ಮದ್ದಿದ್ದು ಅಂದರೆ ನಾಲ್ಕು ಸಾವಿರದ ನಾನೂರ ನಲವತ್ತೆಂಟು ಕಾಯಿಲೆಗೂ ಮದ್ದು ಈ ಮದ್ದು ತೊಗೊಳ್ಳೋ ವಿಧಾನ ಹೆಂಗೆ ಗೊತ್ತಾ ಹೆಂಗೆ ಮಾಡೋದು ಹೆಂಗೆ ತಗೋಬೇಕು ಎಲ್ಲ ವೀಡಿಯೋ ಕೊನೆ ತನಕ ನೋಡಿ ಹೇಳ್ಕೊಡ್ತೀನಿ ಓಕೆನಾ ಈಗ ಯಾವ ರೀತಿ ಮಾಡೋದು ಏನೇನು ಬೇಕು ಎಷ್ಟೆಷ್ಟು ಗ್ರಾಮ್ ಬೇಕು ನೀವು ಮಾಡೋಕ್ಕೆ ನಾ ಮುಂಚೆ ದಯವಿಟ್ಟು ವಿಡಿಯೋವನ್ನು ಚೆನ್ನಾಗಿ ಗಮನವಿಟ್ಟು ಕೇಳಿರಿ ಆಮೇಲೆ ಯಾರಾದರೂ ಗೊತ್ತಿರೋರು ಮಾತ್ರ ಈ ಔಷಧಿ ಮಾಡಿ ಯಾಕಂದರೆ ಸುಮಾರು ಔಷಧಿಗಳು ಇದರಲ್ಲಿ ಮಿಶ್ರಣ ಆಗುತ್ತೆ ಔಷಧಿ ಮಾಡೋ ವಿಧಾನ ಹೇಳ್ಕೊಡ್ತೀನಿ ಆದರೂ ಗೊತ್ತಿಲ್ಲ ಅಂದಾಗ ನುರಿತವಾದ ವೈದ್ಯರ ಸಲಹೆ ಪಡೆದು ಈ ಔಷಧನ ಮಾಡಬೇಕು ಇಲ್ಲ ಅಲ್ಲಿ ನಮ್ಮಲ್ಲಿ ರೆಡಿಮೇಡ್ ಈ ಸಪ್ಲಿಮೆಂಟ್ರಿ ಔಷಧ ಸಿಗುತ್ತದೆ ಹೋಗೋಣ ಔಷಧಿ ಒಳಗಡೆ ಈಗ ಹೆಂಗೆ ಮಾಡೋದು ಅಂತ ಮೊದಲನೇದಾಗಿ ಸ್ಫಟಿಕ ಇಂಗ್ಲೀಷ್ನಲ್ಲಿ ಇದನ್ನು ಆಲಮ್ ಅಂತಾರೆ ಎಂಟುನೂರು ಗ್ರಾಮ್ ತಗೋಬೇಕು ಎರಡನೇದಾಗಿ ಅಮೋನಿಯಂ ಫ್ಲೋರೈಡ್ ನಾನೂರು ಗ್ರಾಮ್ ತಗೊಬೇಕು ಮೂರನೇದಾಗಿ ಉಪ್ಪು ಲವಣ ನಾವು ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಆ ಉಪ್ಪು ನಾನ್ನೂರು ಗ್ರಾಮ್ ನಾಲ್ಕನೇದಾಗಿ ಪೊಟ್ಯಾಷಿಯಂ ನೈಟ್ರೈಡು ಇನ್ನೂರು ಗ್ರಾಮ್ ಕಾಪರ್ ಸಲ್ಫೈಡು ಇನ್ನೂರು ಗ್ರಾಮ್ ಬೋರೆಕ್ಸು ನೂರು ಗ್ರಾಮು ಈ ಆರು ಐಟಮನ್ನು ಸಪ್ರೇಟ್ ಸಪ್ರೇಟಾಗಿ ಕುಟ್ಟಬೇಕು ಚೆನ್ನಾಗಿ ಚೆನ್ನಾಗಿ ಕುಟ್ಬಿಟ್ಟು ನಂತರ ಎಲ್ಲ ಮಿಶ್ರಣ ಮಾಡಬೇಕು ಮಿಶ್ರಣ ಮಾಡಿ ಬಟ್ಟಿ ಇಳಿಸುವ ವಿಧಾನ ಗೊತ್ತಿಲ್ಲ ಅಂದರೆ ಗೂಗಲಲ್ಲಿ ಓಡಿರಿ ಬಟ್ಟೆ ಇಳಿಸೋದು ಯಾವ ರೀತಿ ಅಂತ ಹೇಳ್ಕೊಡ್ತಾರೆ ಬಟ್ಟೆ ಇಳಿಸೋಕ್ಕೆ ಆಗಲ್ಲ ಗೊತ್ತಿಲ್ಲ ಅನ್ನೋರು ಒಂದು ಮಡಿಕೆಯಲ್ಲಿ ಇದನ್ನೆಲ್ಲ ಹಾಕ್ಬಿಡಿ ಹಾಕ್ಬಿಟ್ಟು ಮಂಜಲ್ಲಿ ತೊಗೊಂಡೋಗಿ ಮಾಡ್ಬಿಡಿ ಮಿಸ್ಟು ಮಂಜಲ್ಲಿ ತೊಗೊಂಡೋಗಿ ಮಡಗ್ಬಿಡ್ರಿ ಇಪ್ಪತ್ತು ದಿನ ಮಂಜಲ್ಲಿ ಮಡಗಬೇಕು ಮಂಜಲ್ಲಿ ಮಿಸ್ಟು ಬೆಳಿಗ್ಗೆ ಹೊರಗ್ತಲ್ಲ ಮಂಜು ಅದರಲ್ಲಿ ಮಂಜಲ್ಲಿ ಮ ರಾತ್ರಿ ಮಡಗಿ ಬೆಳಿಗ್ಗೆ ತಂದು ಮನೇಲಿ ಮಡಗಿ ರಾತ್ರಿ ಮಡಗಿ ಬೆಳಿಗ್ಗೆ ತಂದು ಮನೇಲಿ ಮಡಗಿ ಹಿಂಗೆ ಇಪ್ಪತ್ತು ದಿನ ಮಾಡಿದಾಗ ದ್ರವ ರೂಪ ಬರುತ್ತೆ ಇದು ಬಟ್ಟಿ ಇಳಿಸುವ ವಿಧಾನ ಈಕ್ವಲ್ ಈಗ ಇನ್ನೊಂದು ಐಟಮ್ ಹೇಳ್ತೀನಿ ಅದನ್ನೆಲ್ಲ ನೋಟೇಟ್ ಮಾಡ್ಕೊಳ್ಳಿ ಅಡಿಗೆ ಸೋಡಾ ಎಪ್ಪತ್ತು ಗ್ರಾಮ್ ಕಾಪರ್ ಸಲ್ಫೇಡು ಎಪ್ಪತ್ತು ಗ್ರಾಮ್ ಮೂರನೇದು ಪೊಟ್ಯಾಸಿಯಂ ನೈಟ್ರೇಡು ಎಪ್ಪತ್ತು ಗ್ರಾಮ್ ಇದನ್ನೆಲ್ಲ ಏನಪ್ಪ ಮಾಡಬೇಕು ಅಂದರೆ ಈಗ ದ್ರವ ಎತ್ತದ್ರಲ್ಲ ಬಟ್ಟೆ ಇಳಿಸ್ಬಿಟ್ಟು ದ್ರವ ಇದೆಯಲ್ಲ ಆ ದ್ರವ ಹಾಕ್ಬಿಟ್ಟು ರುಬ್ಬೇಕು ಈ ಮೂರೂ ಚೆನ್ನಾಗಿ ರುಬ್ಬೇಕು ಹತ್ತು ಗಂಟೆ ರುಬ್ಬೇಕು ಹತ್ತು ಗಂಟೆ ಟೆನ್ ಅವರ್ಸ್ ಯಾವುದ್ರಲ್ಲಿ ರುಬ್ಬಬೇಕು ನಿಮ್ಮ ಒಳಕಲ್ಲಲ್ಲಿ ಯಾವುದೇ ಕಾರಣಕ್ಕೂ ಮಿಕ್ಸಿ ಯೂಸ್ ಮಾಡಬಾರ್ದು ರುಬ್ಬಿ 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 ನೋಡಿದಾಗ ವೈಟ್ ಕಲರ್ ಆಗಿರುತ್ತೆ ವೈಟ್ ಕಲರ್ ಆಗಿಲ್ಲ ಅಂದರೆ ತಿರ್ಗಾ ರುಬ್ಬಬೇಕು ಚೆನ್ನಾಗಿ ರುಬ್ಬಬೇಕು ರುಬ್ಬಿ ನೋಡಿದಾಗ ವೈಟ್ ಕಲರ್ ಆಗುತ್ತೆ ಅದನ್ನು ಒಂದು ರೂಪಾಯಿ ಕಾಯಿನ ಥರ ತಟ್ಟುಬಿಡ್ರಿ ಒಂದು ಪಾ ಕಾಯಿನ ಥರ ತಟ್ಟುಬಿಟ್ಟು ಅದಕ್ಕೇನಪ್ಪ ಮಾಡಬೇಕು ಅಂದರೆ ಎಲ್ಲ ಸುಮಾರು ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಬಿಸ್ತಲ್ ಮಾಡಿದ್ರಿ ಬಿಸ್ತಲ್ ಮಡಗ ಆದಮೇಲೆ ಅದನ್ನು ತೊಗೊಂಡು ನೋಡಿ ವೈಟ್ ಕಲರ್ ಇದ್ರೆ ಓಕೆ ವೈಟ್ ಕಲರ್ ಇಲ್ವಾ ತಿರ್ಗಾ ರುಬ್ಬಿ ತಿರ್ಗಾ ಅದೇ ಥರ ರೂಪ ಹಾಕಿ ಚೆನ್ನಾಗಿ ರುಬ್ಬೇಕು ರುಬ್ಬಿ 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 ನೋಡಿದಾಗ ವೈಟ್ ಆಗಿರುತ್ತೆ ಈಗ ಇದನ್ನೇನಪ್ಪ ಮಾಡಬೇಕು ಅಂದರೆ ಒಂದು ಮಡಿಕೆದು ಪ್ಲೇಟ್ ತೊಗೊಳ್ಳಿ ಪ್ಲೇಟ್ ತೊಗೊಂಡು ಆ ಕಾಯಿನ ಥರ ಇರುತ್ತಲ್ಲ ಅದನ್ನೆಲ್ಲ ಮಡಿಕೆ ಪ್ಲೇಟಲ್ಲಿ ಹಂಗೆ ಮಡಗ್ಬಿಡಿ ಕ್ಲೀನಾಗಿ ಮಡಗ್ಬಿಟ್ಟು ಮೇಲ್ಗಡೆ ಒಂದು ಮಡಿಕೆದು ಪ್ಲೇಟ್ ಹಾಕಿರಿ ಮುಚ್ಚಿಬಿಡಿ ಮುಚ್ಚಿಬಿಟ್ಟು ಕಾಡಾ ಬಟ್ಟೆ ತೊಗೊಂಡು ಕ್ಲೀನಾಗಿ ಸುತ್ತಿಬಿಡ್ರಿ ಸುತ್ತಿಬಿಟ್ಟು ಆ ಕಡೆ ಈ ಕಡೆ ಚೆನ್ನಾಗಿ ಮಣ್ಣು ಕೆಂಪು ಮಣ್ಣು ಇದೆಯಲ್ಲ ಅದು ಹಾಕ್ಬಿಟ್ಟು ಕೆಳಗಡೆ ಮೂವತ್ತು ಬೆರಣಿ ಮೇಲ್ಗಡೆ ಮೂವತ್ತು ಬೆರಣಿ ಹಾಕ್ಬಿಟ್ಟು ತುಪ್ಪದಲ್ಲಿ ಬೆಂಕಿ ಹಚ್ಚಿಬಿಟ್ಬಿಡ್ರಿ ಬೆಂಚಿ ಹಾಕ್ದಾಗ ಎಲ್ಲ ಕರ್ಗೋಗ್ಬಿಡ್ರಿ ಚೆನ್ನಾಗಿ ಆ ಬೆರಣಿ ಎಲ್ಲ ಒಣಗಿಬಿಟ್ಟು ನೋವು ಚೆನ್ನಾಗಿ ಬೆರಣಿ ಎಲ್ಲ ಬೆಂದಾದ್ಮೇಲೆ ಹೊರಗಡೆ ತೆಗೆದು ನೋಡಿ ಆಗ ನಿಮಗೆ ಔಷಧಿ ರೂಪ ಸುಣ್ಣ ಥರ ವೈಟ್ ಕಲರ್ ಆಗಿರುತ್ತೆ ವೈಟ್ ಇದ್ದರೆ ಓಕೆ ಇಲ್ಲಾಂದರೆ ತಿರ್ಗಾ ಎರಡೂವರೆ ಗಂಟೆ ಏನಕ್ಕೆ ರುಬ್ಬೇಕು ಆ ದ್ರವ ತೊಗೊಂಡಿರ್ತಿರಲ್ಲ ಆ ದ್ರವನ ತೊಗೊಂಡು ತಿರ್ಗಾ ರುಬ್ಬೇಕು ವೈಟ್ ಆಗಬೇಕು ಯಾಕಂದ್ರೆ ನಿಮ್ಮ ಕಾಯಿಲೆಗಳೆಲ್ಲ ಹೋಗಬೇಕು ಅಂದರೆ ರುಬ್ಲೇಬೇಕು ನಾನು ಚೆನ್ನಾಗಿರಬೇಕು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ನನ್ನ ತಾಯಿ ತಂದೆ ಚೆನ್ನಾಗಿರಬೇಕು ಅಂತ ಒಳ್ಳೆ ಮನ್ಸಿರ್ಕೊಂಡು ರುಬ್ತಾ ಇರಿ ರುಬ್ಬಿದಾಗ ಔಷಧಿ ಆಗುತ್ತೆ ಇವಾಗ ನೆಕ್ಸ್ಟ್ ಏನು ಮಾಡೋಣ ಔಷಧಿ ತೊಗೊಂಬತ್ತಿರ ನೋಡ್ತೀರಾ ವೈಟ್ ಕಲರ್ ಇದ್ದಾಗ ಈಗ ಇದಕ್ಕೆ ಈಕ್ವಲ್ ಇದರಲ್ಲಿ ಮೂವತ್ತೈದು ಗ್ರಾಮ್ ತೊಗೊಳ್ಳಿ ಮೂವತ್ತೈದು ಗ್ರಾಮ್ ನೀವು ರುಬ್ಬಿರ್ತೀರಲ್ಲ ಅದರಲ್ಲಿ ಮೂವತ್ತೈದು ಗ್ರಾಮ್ ಏನು ನೀವು ನೀವಾಗಲೇ ಬೆರಣಿ ಎಲ್ಲ ಹಾಕಿ ಸುಟ್ಟಿರ್ತೀರಿ ನೋಡಿ ಅದು ಮೂವತ್ತೈದು ಗ್ರಾಮ್ ಅದು ಮೂವತ್ತೈದು ಗ್ರಾಮ್ ಕೊಟ್ಟು ಪಾದರಸ ಮೂವತ್ತೈದು ಗ್ರಾಮ್ ತೊಗೊಬೇಕು ಪಾದರಸ ಅಂದ ತಕ್ಷಣ ಭಯಪಡಬೇಡಿ ಪಾದರಸವನ್ನು ಯಾವ ರೀತಿ ಶುದ್ಧಿ ಮಾಡೋದು ಪಾದರಸ ಅಂದ್ರೇ ಪಾಷಾಣ ಪಾಷಾಣವನ್ನು ಶುದ್ಧಿ ಮಾಡಿ ಔಷಧ ಮಾಡುವ ವಿಧಾನನೇ ನಮ್ಮ ಸಿದ್ಧ ಔಷಧ ಈಗ ಪಾದರಸವನ್ನು ಸುದ್ದಿ ಮಾಡೋದು ಹೇಳ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ ಹತ್ತಾರು ವಿಧ ಇದೆ ಅದರಲ್ಲಿ ಒಂದು ವಿಧ ಹೇಳ್ಕೊಡ್ತೀನಿ ಯಾವ ರೀತಿ ಓಕೆನಾ ಮೂವತ್ತೈದು ಗ್ರಾಮು ಪಾದರಸ ಕಲ್ಲು ಆ್ಯಕ್ಚುಲಿ ಕಲ್ಲು ತೊಗೊಬೇಕು ಪೌಡ್ರ್ ತೊಗೊಬಾರ್ದು ಅಥವಾ ನೀರಿನ ಅಂಶ ತೊಗೊಬಾರ್ದು ಪಾದರಸ ಅಂದರೆ ರಸ ಅದು ಆ ರಸವನ್ನು ಕಟ್ಟುವ ವಿಧಾನ ಹೇಳ್ಕೊಡ್ತೀನಿ ಒಂದು ಕೆ ಜಿ ಮೆಹಂದಿ ಎಲೆ ತೊಗೊಳ್ಳಿ ಹಸಿ ಮೆಹೆಂದಿ ಎಲೆ ತೊಗೊಳ್ಳಿ ಮೆಹಂದಿ ಎಲೆವನ್ನು ಪೇಸ್ಟ್ ಥರ ರುಬ್ಕೊಂಬಿಡ್ರಿ ಚೆನ್ನಾಗಿ ಪಾದರಸ ಅದ್ರ ಮೇಲೆ ಮೆಹಂದಿಯಲೆ ಚೆನ್ನಾಗಿ ಸುತ್ತಬಿಡಿ ಚೆನ್ನಾಗಿ ಒಂಥರ ತೆಂಗಿನಕಾಯಿ ಗಾತ್ರ ಬರಬೇಕು ಇಕ್ಬಿಟ್ಟು ಒಂದು ಬಾಣಲಿಯಲ್ಲಿ ಮಾಡ್ಬಿಟ್ಟು ಬೆಂಕಿ ಹಚ್ಬಿಡಿ ಬೆಂಕಿ ಹಚ್ಬಿಟ್ಟು ಮಡಿಕೆ ಮಡಿಕೆ ತೊಪ್ಪ ಇದು ಯಾವುದೇ ಒಂದು ಬಾಣಲಿ ಆದರೂ ಸರಿ ಬಾಣಲಿ ಆದರೆ ಒಳ್ಳೆಯದು ಹಚ್ಬಿಡಿ ಹಚ್ಬಿಟ್ಟಾಗ ಬೆಂಕಿ ಹಚ್ಚಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಆ ಪಾದರಸ ಮೆಹಂದಿಯಲೆಲ್ಲ ಸುಟ್ಟು ಐರ ಕಪ್ಪುಗಾಕ್ಬಿಟ್ಟಿರುತ್ತೆ ಫುಲ್ಲು ಕಪ್ಪಿಗೆ ಆಗಿರುತ್ತೆ ಯಾಕಂದರೆ ಅರ್ಧ ಎಲೆ ಅಲ್ಲಿ ಇರ್ತಕ್ಕಂಥ ಪಾಷಾಣವನ್ನು ತೆಗೆದಾಕ್ಬಿಡುತ್ತೆ ಎಲೆ ಯಾಕೆ ಮೆಹಂದಿ ಹಾಕಾಕ್ತಿವಿ ನೋಡೋಣ ಹೇಳಿ ನೋಡೋಣ ಮೆಹಂದಿ ಹಾಕೋದು ದೇಹ ತಂಪಿಗೆ ಅಂತ ಮೆಹಂದಿ ಅನ್ನೋದು ತಂಪು ಈಗ ಪಾದರಸ ಹೀಟ್ ಇದ್ರೂ ಇದನ್ನು ತಂಪು ಮಾಡಿಬಿಡ್ತು ಇದನ್ನೇನು ಮಾಡಬೇಕು ಒಂದು ಸಣ್ಣದ ಇಷ್ಟುದ ಕಂಬಿ ತೊಗೊಂಡು ಚೆನ್ನಾಗಿ ಕೆರಿಬೇಕು ಕೆರೆದಾಗ ಆ ಮೇಲಿರ್ತಕ್ಕಂಥ ಕಪ್ ಕಪ್ಪಿಗೆ ಇರುತ್ತಲ್ಲ ಅದೆಲ್ಲ ಉದುರೋಗ್ಬಿಡುತ್ತೆ ನೆಕ್ಸ್ಟ್ ಏನು ಮಾಡಬೇಕು ಇದೇ ಪಾದರಸವನ್ನು ಒಂದು ಹಾಕಿ ಆರುನೂರು ಗ್ರಾಮು ಬೇವಿನ ಬೇವಿನೆಣ್ಣೆ ತೊಗೊಬೇಕು ಎಣ್ಣೆ ಬಾಣಲಿಗೆ ಹಾಕ್ಬಿಟ್ಟು ಹಚ್ಚಿಬಿಡ್ಬೇಕು ಹಚ್ಚಿದ ತಕ್ಷಣ ಬಗ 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 ಅಂತ ಇರುತ್ತೆ ಹುರ್ದು ಉರಿದು ಹುರ್ದು ಹುರ್ದು ಹುರಿದು ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ ಆ ಕಲ್ಲು ಮಾತ್ರ ಕರಗಲ್ಲ ಹಂಗೆ ಇರುತ್ತೆ ಅಂದರೆ ಎರಡು ಶುದ್ಧಿ ಮಾಡ್ದೋ ಒಂದು ಮೆಹೆಂದಿ ಎಲೆಯಲ್ಲಿ ಶುದ್ಧಿ ಮಾಡ್ದೋ ಎರಡನೇದು ಎಲೆಯಲ್ಲಿ ಶುದ್ಧಿ ಮಾಡ್ದೋ ಈಗ ಮೂರನೇದು ಚೆನ್ನಾಗಿ ಕೆರೆದ್ಬಿಡ್ತೀರಾ ಕೆರೆದಾಯ್ತು ಈಗ ಚೆನ್ನಾಗಿ ಬಿಟ್ಟು ಮೂರನೇದು ಇದೇ ಅದು ಅದು ಕರಗಿರಲ್ಲ ಪಾಷಾಣ ಎರಡ್ರ್ ಹೋಗ್ಬಿಡ್ತು ಮೂರನೇ ಪಾಷಾಣ ತೆಗಿಬೇಕು ರುಬ್ಗುಂಡಲ್ಲಿ ಹೋಗ್ಬೇಕು ನಾವು ರುಬ್ಗುಂಡಿಗೆ ಹಾಕಬೇಕು ಚೆನ್ನಾಗಿ ರುಬ್ಬೇಕು ರುಬ್ಬಬೇಕು ರುಬ್ಬೇಕು ಅವರ್ ಚೆನ್ನಾಗಿ ರುಬ್ಬೇಕು ಏನು ಹಾಕಿ ರುಬ್ಬೇಕು ತೆಂಗಿನಕಾಯಿ ಹಾಲು ತೆಂಗಿನಕಾಯಿ ಹಾಲು ಹಾಕಿ ಚೆನ್ನಾಗಿ ರುಬ್ಬೇಕು ರುಬ್ಬಿ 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 ಪೇಸ್ಟ್ ಆಗುತ್ತೆ ಅದಾದಮೇಲೆ ನುಗ್ಗೆ ಹೂವು ಇದೆಯಲ್ಲ ನುಗ್ಗೆ ಹೂವಲ್ಲಿ ರುಬ್ಬೇಕು ನಾಲ್ಕನೇದು ನುಗ್ಗೆ ಹೂವು ನುಗ್ಗೆ ಹೂವಲ್ಲಿ ರುಬ್ಬೇಕು ಹಾಕಿ ಚೆನ್ನಾಗಿ ಆಗ ಏನಾಗುತ್ತೆ ಪೇಸ್ಟ್ ಥರ ಆಗುತ್ತೆ ಪೇಸ್ಟ್ ಥರ ಆ ಪೇಸ್ಟನ್ನು ತಗೊಂಡು ಒಂದು ಸಣ್ಣ ಇಷ್ಟುದ ಒಂದು ರೂಪಾಯಿ ಕಾಯಿನೂ ಎರಡು ರೂಪಾಯಿ ಕಾಯಿನ್ ಪೇಪರ್ ಥರ ಬರುತ್ತೆ ಪೇಪರ್ ಇದರಲ್ಲಿ ತಟ್ಟಬೇಕು ಚೆನ್ನಾಗಿ ವಡೆ ತರ್ತೀವಲ್ಲ ಹಂಗೆ ತಟ್ಟಬೇಕು ತಟ್ಬಿಟ್ಟು ಅದನ್ನು ಒಂದು ಮಡಿಕೆಯ ಪ್ಲೇಟಲ್ಲಿ ಹಾಕಬೇಕು ಹಾಕ್ಬಿಟ್ಟು ಮೇಲೊಂದು ಮಡಿಕೆ ಮುಚ್ಚಬೇಕು ಮಡಿಕೆ ಪ್ಲೇಟ್ ಮುಚ್ಚಬೇಕು ಮುಚ್ಚಿಬಿಟ್ಟು ಕಾಡ ಬಟ್ಟೆ ಸುತ್ತಬೇಕು ಕೆಂಪು ಮಣ್ಣು ಸುತ್ತೂರ ಹಾಕಬೇಕು ಕೆಳಗಡೆ ಮೂವತ್ತು ಬೆರಣಿ ಮೇಲೆ ಮೂವತ್ತು ಬೆರಣಿ ಬೆಂಕಿ ಹಚ್ಚಬೇಕು ಹಚ್ಬಿಟ್ಟು ಬಿಟ್ಬಿಡ್ಬೇಕು ಔಷಧಿ ಆಗಿರಲ್ಲ ಯಾಕಂದರೆ ಪಾಷಾಣ ಅದು ಅದೇ ರೀತಿ ಏಳು ಸರಿ ಮಾಡಬೇಕು ಬೆರಣಿ ಮೂವತ್ತು ಬೆರಣಿ ಮೂವತ್ತು ಬೆರಣಿ ಇದೆಯಲ್ಲ ಆ ಥರ ಏಳು ಸರಿ ಔಷಧಿ ರೂಪಕ್ಕೆ ತರಬೇಕು ಏಳು ಸರಿ ಬೇಯಿಸ್ಬೇಕು ಅದನ್ನು ಆಮೇಲೆ ತೆಗೆದು ನೋಡಿದಾಗ ಪೌಡ್ರ್ ಆಗ್ಬಿಟ್ಟಿರುತ್ತೆ ಈಗ ಪಾದರಸ ಔಷಧಿ ರೂಪಕ್ಕೆ ಬಂದಿರುತ್ತೆ ಇದನ್ನು ತಗೊಂಡು ಯೂಸ್ ಮಾಡಿದ್ರೆ ಸೈಡ್ ಎಫೆಕ್ಟ್ ಇಲ್ಲ ಪಾದರಸ ಹಂಗೆ ತಿಂದರೆ ಸೈಡ್ ಎಫೆಕ್ಟು ಪಾದರಸವನ್ನು ಔಷಧಿ ಮಾಡೋ ವಿಧಾನದಲ್ಲಿ ತೊಗೊಂಡಾಗ ನಿಮ್ಗೆ ಏನಾಗುತ್ತೆ ಔಷಧಿ ರೂಪಕ್ಕೆ ಬರುತ್ತೆ ಪಾದರಸವನ್ನು ಔಷಧಿ ಮಾಡೋ ವಿಧಾನ ನಾವು ಆಲ್ರೆಡಿ ಹೇಳಿದ್ದೀವಿ ಇವಾಗ ಮಾಡಿರ್ತಕ್ಕಂಥ ಔಷಧಿ ಪ್ಲಸ್ ಪಾದರಸ ಎರಡು ಮೂವತ್ತೈದು ಗ್ರಾಮ್ ಮೂವತ್ತೈದು ಗ್ರಾಮ್ ತಗೊಂಡು ಚೆನ್ನಾಗಿ ತಿರ್ಗಾ ಅಳೆದು ದ್ರವ ಇದ್ರೆ ದ್ರವ್ಯ ಇದೆಯಲ್ಲ ದ್ರವ್ಯ ಆ ದ್ರವ್ಯ ಹಾಕಿ ಎರಡೂವರೆ ಗಂಟೆ ರುಬ್ಬೇಕು ಚೆನ್ನಾಗಿ ರುಬ್ಬೇಕು ಎರಡೂವರೆ ಗಂಟೆ ಎರಡೂ ಒಂದು ಗಂಟೆ ರುಬ್ಬಾದ ಮೇಲೆ ತಿರ್ಗಾ ಏನು ಮಾಡಬೇಕು ಅದನ್ನು ತೊಗೊಂಬಿಟ್ಟು ತಿರ್ಗಾ ಬೆರಣಿ ನಾನು ಹೇಳಿದ್ದೀನಲ್ಲ ಮಡಿಕೆ ಆ ಥರ ಬೆರಣಿ ಹಾಕಿ ತಿರ್ಗಾ ಸುಡಬೇಕು ಮೂವತ್ತು ಕೆಳಗಡೆ ಬೆರಣಿ ಮೇಲುಗಡೆ ಮೂವತ್ತು ಬೆರಣಿ ಹಾಕಿ ತುಪ್ಪ ಹಾಕಿ ಬೆಂಕಿ ಹಚ್ಚಿಬಿಟ್ಟಾದ ಮೇಲೆ ನಿಮಗೆ ಔಷಧಿ ರೂಪ ಆಗಿರುತ್ತೆ ಅಲ್ಲೂ ಬೆಳ್ಳಿಗಿರಬೇಕು ಔಷಧಿ ಬೆಳ್ಳಿಗಿದ್ರೇನ ಅಂದರೆ ಪಾದರಸ ಕಟ್ಟಬೇಕು ಪಾದರಸ ಕಟ್ಟಿದಾಗ ಮಾತ್ರ ನಿಮಗೆ ಔಷಧಿ ರೂಪ ಸಿಗುತ್ತೆ ವೈಟ್ ಕಲರ್ ಬಂದಿರುತ್ತೆ ಆವಾಗ ಪಾದರಸ ಬೆರ್ತಿದೆ ಔಷಧಿಯಲ್ಲಿ ನೀವು ತೊಗೊಂಡು ಬೆಂಕಿ ಗಿಕ್ಕಿ ಕರಗಲ್ಲ ಆಲ್ರೆಡಿ ಪಾದರಸವನ್ನು ಔಷಧಿ ರೂಪದಲ್ಲಿ ತಂದಿರ್ತೀವಿ ಹಂಗಾಗಿ ಪಾದರಸ ಮತ್ತು ಎರಡು ಔಷಧಿ ಬೆರ್ತಾಗ ಬೆಳ್ಳಿ ಬಿಳೇ ಕಲರ್ ಆಗಿರುತ್ತೆ ವೈಟ್ ಕಲರ್ ಆಗಿರುತ್ತೆ ಒಂದೇ ಒಂದು ಅಕ್ಕಿ ಕಾಳು ನೀವೇನು ಔಷಧಿ ತೊಗೊಳ್ತೀರಾ ಉದಾಹರಣೆಗೆ ನಾವು ಹೆಂಗೆ ಮಾಡಿದ್ದೀವಿ ಅಂದರೆ ಈ ಔಷಧಿನ ಐವತ್ತೊಂದು ಗಿಡಮೂಲಿಕೆಗಳನ್ನು ತೆಗೆದು ಅದನ್ನು ಬಟ್ಟಿ ಇಳಿಸುವಿಕೆ ಮಾಡಿ ಔಷಧಿ ಐವತ್ತೊಂದು ಗಿಡಮೂಲಿಕೆಯಲ್ಲಿ ಇದನ್ನು ಒಂದು ಗ್ರಾಮ್ ಹಾಕಿ ಜೇನುತುಪ್ಪ ಮಿಶ್ರಣ ಮಾಡಿದ್ದೀವಿ ಬೆಳಿಗ್ಗೆ ಎದ್ದಿದ ತಕ್ಷಣ ಮೂರು ಗ್ರಾಮ್ ಬಾಯಿಗೆ ಹಾಕ್ಕೊಬೇಕು ಮೂರೇ ಗ್ರಾಮ್ ಒಂದು ಸ್ಪೂನ್ ಇದೆ ನಮ್ಮ ಹತ್ರ ಆ ಸ್ಪೂನಲ್ಲಿ ಬಾಯಿಗೆ ಹಾಕ್ಕೊಂಡ್ಬಿಡ್ಬೇಕು ಹಾಕ್ಕೊಂಡ್ಬಿಟ್ಟು ಇಮಿಡಿಯೇಟ್ಲಿ ಇನ್ನೊಂದು ದ್ರವ್ಯ ಮಾಡಿರ್ತೀವಿ ಆ ದ್ರವ್ಯವನ್ನು ಔಷಧಿ ರೂಪಲ್ಲಿ ತೊಗೊಂಡು ಐನೂರು ಎಮ್ ಎಲ್ ನೀರಲ್ಲಿ ಹಾಕಿ ಈ ಜೇನುತುಪ್ಪ ತಿಂದಾದ್ಮೇಲೆ ಇಮಿಡಿಯೇಟ್ಲಿ ತಗೊಬೇಕು ಈ ರೀತಿ ತಗೊಂಡಾಗ ನಾಲ್ಕು ಸಾವಿರದ ನಾನ್ನೂರ ನಲವತ್ತೆಂಟು ಕಾಯಿಲೆ ಒಂದಲ್ಲ ಎರಡಲ್ಲ ನಾಲ್ಕು ಸಾವಿರದ ನಾನ್ನೂರ ನಲವತ್ತೆಂಟು ಕಾಯಿಲೆ ನೀವು ಡಿಕ್ಷ್ನರಿ ಹುಡ್ಕಿದ್ರು ದೇಹದಲ್ಲಿರ್ತಕ್ಕಂಥ ಕಾಯಿಲೆ ಎಲ್ಲ ನಿಮಗೇ ಗೊತ್ತಿಲ್ಲದಂಗೆ ಏನಪ್ಪ ನಾನು ಶುಗರು ಐನೂರಿತ್ತು ಫುಲ್ ಕಡಿಮೆ ಆಗ್ಬಿಟ್ಟಿದೆ ಅಯ್ಯೋ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಫಸ್ಟ್ ಡಾಕ್ಟ್ರು ಹೇಳಿದರು ಎಕೋಸ್ಪ್ರಿನ್ ತಿನ್ ತಿಂತಾನೇ ಇರಬೇಕು ನಾನು ನಲವತ್ತೆಂಟು ದಿನ ತಿಂದು ಎಕೋಸ್ಪ್ರಿನ್ ಬೇಡ ನಲವತ್ತೆಂಟು ದಿನ ತೊಗೊಳ್ಳಿ ಮಾತ್ರೆ ಇನ್ಸುಲಿನ್ ಯಾವುದು ಬೇಡ ಇದ್ರ ಮೇಲೆ ಡಿಪೆಂಡ್ ಆಗ್ಬೋದು ನೀವು ಇದು ಸೈಡ್ ಎಫೆಕ್ಟ್ ಇಲ್ಲ ಇದು ಸಪ್ಲಿಮೆಂಟ್ರಿ ಹಂಗಾಗಿ ಧೈರ್ಯವಾಗಿ ತೊಗೊಬೋದು ನೀವು ಏನಪ್ಪ ನನಗೆ ಲಿವರ್ ಸಮಸ್ಯೆ ಇತ್ತು ನಲವತ್ತೆಂಟು ದಿನ ತೊಗೊಳ್ಳಿ ಉಟ್ ನೋಡಿ ಲಿವರ್ ಸಮಸ್ಯೆ ಇರೋಲ್ಲ ಎರಡು ಕಾಯಿಲೆ ಹೆಸರು ಹೇಳ್ಬಾರ್ದು ನಾವು ಆದ್ರೂ ಝೆಡ್ ಎರಡು ಕಾಯಿಲೆ ಇಂಪಾರ್ಟೆಂಟ್ ಅದು ಬಂದರೆ ಹೋಯ್ತಾ ಇರ್ತಾರೆ ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜ್ ಇದ್ದವ್ರು ಇದು ತೊಗೊಂಬಿಟ್ರೆ ರಿವರ್ಸ್ ಆಗ್ಬೋದು ಈಗ ಉದಾಹರಣೆಗೆ ಕೀಮೊಥೆರಪಿ ತೊಗೊಂಡಿರ್ತಾರೆ ಅಂತ ಇಟ್ಕೊಳ್ಳಿ ಈ ಕೀಮೊಥೆರಪಿ ತೊಗೊಂಡಾಗ ಏನಾಗುತ್ತೆ ನಮ್ಮಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಸತ್ತೋಗ್ಬಿಡುತ್ತೆ ಆ ಕೀಮೊಥೆರಪಿ ಎಲ್ಲಿ ತನಕ ಇರುತ್ತೋ ಎಲ್ಲ ಬ್ಲಡ್ ಸೆಲ್ಸು ಅಲ್ಲಿ ಸತ್ತಿ ಬಿದ್ದು ಸುಣ್ಣ ಆಗಿರುತ್ತೆ ಇವಾಗ ಈ ಔಷಧಿ ತೊಗೊಂಡಾಗ ಏನಾಗುತ್ತೆ ಆ ಹೊಸ ಬ್ಲಡ್ ಸೆಲ್ಸ್ ಇದೆಯಲ್ಲ ಆ ಬ್ಲಡ್ ಸೆಲ್ಸ್ ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ ಹೊಸ ಸೆಲ್ಲು ಉತ್ಪತ್ತಿ ಆಗುತ್ತೆ ಈ ಔಷಧಿಯ ಗುಣಗಳು ಅದೇ ಹೊಸ ಹಳೆ ಸೆಲ್ನ ಹೊರ್ಗಡೆ ಕಳಿಸೋದು ಸತ್ತೋಗಿರೋ ಸೆಲ್ನ ಹೊಸ ಸೆಲ್ ಉತ್ಪತ್ತಿ ಮಾಡದೆ ಈ ಔಷಧಿಯ ಗುಣಗಳು ಯಾಕೆ ಮಾಡಬಾರ್ದು ಅಂದ್ರೆ ಹೊಸ ಸೆಲ್ ಉತ್ಪತ್ತಿ ಆದರೆ ನಿಮ್ಮ ಕಾಯಿಲೆ ಇಲ್ಲ ಬಿ ಪಿ ಶುಗರ್ ಆಸ್ಮಾ ಪೈಲ್ಸು ಮೈಗ್ರೇನು ಸೊಂಟ ನೋವು ಮಂಡಿ ನೋವು ಇನ್ಯಾವ ಕಾಯಿಲೆ ಎಲ್ಲನೂ ಹೋಗುತ್ತೆ ನಲವತ್ತೆಂಟು ದಿನ ಟೋಟಲ್ ಇದು ಶುಗರ್ ಇರೋರು ಒನ್ ಇಯರ್ ತೊಗೋಬೇಕು ಏನಪ್ಪಾ ಆಮೇಲೆ ಬರಲ್ವಾ ಇಲ್ಲ ಬರುತ್ತೋ ಇಲ್ವಾ ಮೇಲೆ ಡಿಪೆಂಡ್ ಆಗಿರುತ್ತೆ ಆಹಾರ ಪದ್ಧತಿ ಆದರೆ ಇಲ್ಲಿ ತನಕ ಯಾರ್ಯಾರಿಗೆ ಶುಗರೇ ಕಂಟ್ರೋಲ್ ಆಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕಂಟ್ರೋಲ್ ಆಗೋದಂತೂ ಗ್ಯಾರಂಟಿ ಕೇವಲ ಹದಿನೈದರಿಂದ ಇಪ್ಪತ್ತು ದಿನ ಕಂಟ್ರೋಲ್ ಆಗಿಬಿಡುತ್ತೆ ಗ್ಯಾಂಗ್ರೀನ್ ಬಂದಿರುತ್ತೆ ಕಾಲಲ್ಲಿ ಇದೇ ಇದೇ ಔಷಧಿಯನ್ನು ಸ್ಪ್ರೇ ಮಾಡಿದ್ವಿ ನಾವು ಸ್ಪ್ರೇ ಹೊಡೆದು ಬಿಟ್ರೆ ನಿಮಗೆ ಗ್ಯಾಂಗ್ರೀನೇ ಮಂಗಮಾಯ ಅಲ್ಲ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು ನಾಳೆ ಏನಾಗುತ್ತಾ ಮ್ಯಾಜಿಕ್ ಅಲ್ಲ ಇದು ಪ್ರಕೃತಿದತ್ತವಾದ ಮಾಡ್ತಕ್ಕಂಥ ಒಂದು ಸಪ್ಲಿಮೆಂಟ್ರಿ ಇದು ಔಷಧಿಯಲ್ಲಿ ವೀರ್ಯ ಹೆಚ್ಚಿಗಿರುತ್ತೆ ಅಂದರೆ ಔಷಧ ಗುಣಗಳು ಜಾಸ್ತಿ ಇರೋದ್ರಿಂದ ಎಲ್ಲ ಕಾಯಿಲೆನೂ ಕಂಟ್ರೋಲ್ ಆಗುತ್ತೆ ಸರ್ ಹೋಗ್ಬಿಡುತ್ತಾ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಯಾಕಂದ್ರೆ ನಾವು ಆಲ್ರೆಡಿ ಸುಮಾರು ಜನಕ್ಕೆ ಕೊಟ್ಟಿದ್ದೀವಿ ಕಾಲು ಇಷ್ಟುದ್ದ ಗಾಯ ಆಯಿತು ಆ ಎಪ್ಪನಿಗೆ ಸ್ಪ್ರೇ ಓಡ್ದು ಓಡ್ದು ಕಾಲು ಗಾಯನೇ ಇಲ್ಲ ಈಗ ಸೊ ಡಿಪೆಂಡ್ ಆಗಿದೆ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗಿತ್ತು ಯಾರಿಗೋ ಪಾಪ ಒಂದ ಬಂದಿದ್ದ ತಕ್ಷಣ ಓಡೋಬೇಕು ಇಲ್ಲ ಸ್ಲೋ ಆಗಿರುತ್ತೆ ಅಂಥವ್ರಿಗೆ ಮೂರೇ ದಿನದಲ್ಲಿ ಆ ಸ್ಲೋನೂ ಇಲ್ಲ ಇವ್ರಿನ್ ಸ್ಪೀಡ್ ಆಗಿದೆ ಜೊತೆಗೆ ಅರ್ಜೆನ್ಸಿನೂ ಕಡಿಮೆ ಆಗ್ಬಿಟ್ಟಿದೆ ಒಬ್ಬರು ಯಾರಿಗೋ ತಲೆ ನವೆ ಆಯ್ತಾ ಇತ್ತು ಯಾವಾಗಲೂ ಇದ್ರು ಏನೂ ಇಲ್ಲ ಒಟ್ಟಿಲ್ಲ ಏನೂ ಇಲ್ಲ ಎರಡೇ ದಿನ ಹೈಮಾ ಇಡ್ತಾಯಿದ್ರು ನಮಗೆ ಸಾರ್ ನಾನು ಈ ಟಾಯ್ಲೆಟ್ ಹುಚ್ಚ್ತಾರಲ್ಲ ಬ್ರಷ್ಷು ಅದ್ರಲ್ಲಿ ತೊಗೊಂಡು ಹುಚ್ಚ್ತಾ ಇದ್ದೆ ಸರ್ ಇವಾಗ ನಿಮ್ಮ ಔಷಧಿ ತೊಗೊಂಡ್ಮೇಲೆ ಸರ್ ಎರಡೇ ದಿನದ ಕಾಯ ಆಮೇಲೆ ವೀಸಿಂಗು ಆಸ್ಮಾ ಹೆಂಗೋ ಈ ಕೊರೋನಾ ಸ್ಟಾರ್ಟ್ ಆಗಿದೆ ನೋಡಿ ಕೊರೋನಾದವ್ರಿಗೆ ಸೂಪರ್ ಮೆಡಿಸನ್ ಇದು ಪ್ರಪಂಚದಲ್ಲೇ ಸಿಗಲ್ಲ ಹಂಡ್ರೆಡ್ ಪರ್ಸೆಂಟು ಆಮೇಲೆ ಇದಕ್ಕೆ ಇವಾಗ ನಾವು ಕೊಡ್ತಾ ಇರೋದು ಗೋರ್ಮೆಂಟ್ ಅಪ್ರೂವ್ಡು ಧೈರ್ಯವಾಗಿ ತೊಗೊಬೋದು ಜಿ ಎಸ್ ಟಿ ಇದೆ ಅದಕ್ಕೆ ಬಿಲ್ ಎಲ್ಲ ಇರುತ್ತೆ ಎವ್ರಿಥಿಂಗ್ ಇಸ್ ದೇರ್ ನೀವು ತೊಗೊಬೋದು ಸರಿನಾ ಧೈರ್ಯವಾಗಿ ತೊಗೊಬೋದು ಈ ಔಷಧಿ ಮಾಡೋ ವಿಧಾನ ಹೇಳ್ಕೊಟ್ಟಿದ್ದೀನಿ ದಯವಿಟ್ಟು ಒಂದು ಮಾತು ಹೇಳ್ತೀನಿ ಏನಪ್ಪಾ ಅಂದರೆ ನುರಿತವಾದ ವೈದ್ಯರ ಸಲಹೆ ಪಡೆದು ಮಾಡಿ ಮಾಡೋರು ಯಾಕಂದರೆ ಪಾದರಸವನ್ನು ಅದು ಆ್ಯಕ್ಚುಲಿ ಪಾದರಸ ಅನ್ನೋದು ಪಾಷಾಣ ಪಾಷಾಣವನ್ನು ಔಷಧಿ ಮಾಡೋದೇ ನಮ್ಮ ಸಿದ್ಧ ಮೆಡಿಸನು ಸಿದ್ಧ ಇಲ್ಲಿ ಯಾರು ಪಾಷಾಣವನ್ನು ಔಷಧಿ ಮಾಡ್ತಾರೋ ಅವ್ರಿ ನುರಿತವಾದ ಡಾಕ್ಟ್ರು ನಮ್ಮ ಆಯುರ್ವೇದಿಕ್ಕು ಮತ್ತು ಸಿದ್ಧ ಅಲ್ಲಿ ಅಂಥವ್ರ ಸಲಹೆ ಪಡಿರಿ ಈ ಔಷಧಿನ ದಯವಿಟ್ಟು ಹತ್ತಾರು ಜನಕ್ಕೆ ತಿಳಿಸಿ ಈ ಔಷಧಿಯಿಂದ ನೀವು ಇದು ಯಾವುದೋ ಕೊರೋನಾ ಇದೆಯಂತೆ ಕೊರೋನಾ ಆ ಕೊರೋನಾ ತಡೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದರೆ ವೀಸಿಂಗ್ ಆಸ್ಮಾಗೆ ನಮ್ಮ ಕಣ್ಣು ಮುಂದೆನೇ ಇದೆ ಒಬ್ಬ ಅರವತ್ತ್ಮೂರು ವರ್ಷ ವಯಸ್ಸು ಆ ಎಪ್ಪನಿಗೆ ಅವ್ರಿಗೆ ಬ್ಲಡ್ ಕ್ಲಾಟ್ ಆಗ್ಬಿಟ್ಟಿತ್ತು ಆಮೇಲೆ ವೀಸಿಂಗ್ ಆಸ್ಮಾ ಯಾವಾಗಲೂ ಕೆಮ್ಮೋರು ಇವಾಗ ಈ ಔಷಧಿ ಕೊಟ್ಟು ಕೆಮ್ಮು ಇಲ್ಲ ಏನೂ ಇಲ್ಲ ಆ ಕ್ಲಾಟು ರಿಮೂವ್ ಆಯಿತು ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಕ್ಲಾಟ್ ರಿಮೂವ್ ಆದಮೇಲೆ ಹಿಂಗಿರೋ ವ್ಯಕ್ತಿ ಕರೆಕ್ಟಾಗಿ ಹೋಗ್ತಾರೆ ನಾನು ಕಾಯಿಲೆ ಹೆಸರು ಹೇಳಲ್ಲ ಸೊ ಔಷಧಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ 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 ಔಷಧಿ ಸರಿನಾ ಇದು ಸಪ್ಲಿಮೆಂಟ್ರಿ ನಾಟ್ ಔಷಧಿ ಸೊ ಎಲ್ಲ ಏನೇನು ಹಾಕಿದ್ದೀನಿ ತಿಳಿಸಿದ್ದೀನಿ ಹತ್ತಾರು ಜನಕ್ಕೆ ತಿಳಿಸಿ ದೊಡ್ಡ ದೊಡ್ಡ ಖಾಯಿಲೆ ಇರೋರು ದಯವಿಟ್ಟು ಅದನ್ನು ತೊಗೊಳ್ಳಿ ಸರಿ ಹೋಗುತ್ತೆ ಬೇಕಾದವರು ಕೆಳಗಡೆ ನಂಬರ್ ಬರ್ತಾಯಿದೆ ನೋಡಿ ನಂಬರ್ ಬರ್ತಾಯಿದೆ ಈ ನಂಬರ್ ಕಾಲ್ ಮಾಡಿ ವಾಟ್ಸಪ್ಪಲ್ಲಿ ನಿಮ್ಮ ಅಡ್ರೆಸ್ ಶೇರ್ ಮಾಡಿ ನಂಬಿಕೆ ಇದ್ದವ್ರು ಶೇರ್ ಮಾಡಿ ನಂಬಿಕೆ ಇಲ್ದವರು ಇಲ್ಲಿ ಬಂದು ತೊಗೊಂಡೋಗಿ ಇಲ್ಲಿ ತನಕ ನಮ್ಮ ವೀಡಿಯೋವನ್ನು ನೋಡಿದ್ದೀರಾ ಒಂದು ಲೈಕ್ ಕೊಡಿ ಲೈಕ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ ಹತ್ತಾರು ಜನಕ್ಕೆ ಹೋಗುತ್ತೆ ಶೇರ್ ಮಾಡಿ ಶೇರ್ ಮಾಡೋದ್ರಿಂದ ಏನಾಗುತ್ತೆ ಈ ರೀತಿ ನಮ್ಮ ನಮ್ಮ ಗಿಡಮೂಲಿಕೆ ಔಷಧಿ ನಮ್ಮಲ್ಲಿದೆ ಅಂತ ಹತ್ತಾರು ಜನಕ್ಕೆ ತಿಳಿಲಿ ಯಾಕೆ ಯಾತ್ರೆ ಹೋಗೋ ತನಕ ಮಾತ್ರ ತಿಂತಾ ಇರಬೇಕಾ ನಾವು ನಾವು ತಾಯಿ ಹೊಟ್ಟೆಯಿಂದ ಉಡ್ಬೇಕಾದ್ರೆ ಬೇರೆ ಮಾತ್ರೇ ತಿನ್ಕೊಬರ್ತೀವ ಇಲ್ಲ ತಾನೇ ಹೊಟ್ಟೆ ಹಸ್ದಾಗ ಊಟ ಮಾಡ್ತಾಯಿದ್ವಿ ಬಾಯಿ ಹಾರಕ್ಕೆ ಆದರೆ ನೀರು ಕುಡಿತಾ ಇದ್ವಿ ಅದೇ ರೀತಿ ಮಾಡ್ಕೊಂಬರೋಣ ಹತ್ತಾರು ಜನ ತಿಳಿಸಿ ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮ ವೀಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು ನಮಸ್ಕಾರ ಪ್ರೀತಿ ಹರಡಲಿ ಎಲ್ಲರೂ ಬಾಳಲಿ